ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪುಂಡರೀಕನ ಮಹಿಮೆ ಸಾರಿ ಹೇಳುತ್ತೆ ಈ ಪಂಡರಾಪುರ. ಸ್ನೇಹಿತರೆ, ಕೃಷ್ಣನ ಮಹಿಮೆಗಳು ಅಪಾರ. ಬಾಲಲೀಲೆಯಿಂದ ಹಿಡಿದು ವಿಶ್ವರೂಪ ತೋರುವವರೆಗೆ ಈ ಕನಯ್ಯ ತನ್ನ ಮಹಿಮೆಗಳನ್ನು, ಚಮತ್ಕಾರಗಳನ್ನು ಜಾರಿಯಲ್ಲಿಟ್ಟವನು. ಎಲ್ಲ ದೇವರುಗಳಲ್ಲಿ ಕೃಷ್ಣ ಹೆಚ್ಚು ಪ್ರಿಯನಾಗುತ್ತಾನೆ, ಹೆಚ್ಚು ಆಪ್ತನಾಗುತ್ತಾನೆ. ಅದಕ್ಕೆ ಕಾರಣ ಅವನು ಕಲಿಯುಗದಲ್ಲಿಯೂ ಬದುಕಿದ್ದ. ಕಲಿಯುಗದ ಆರಂಭವಾದ ಬಳಿಕ 56 ವರ್ಷಗಳ ಕಾಲ ಜಗದೋದ್ಧಾರಕ ಭೂಮಿಯಲ್ಲಿಯೇ ಇದ್ದ ಎಂದು ಪುರಾಣಗಳು ಹೇಳುತ್ತವೆ. ಹಲವು ರೂಪಗಳಲ್ಲಿ, ಹಲವು ಹೆಸರುಗಳಲ್ಲಿ, ಹಲವು ಚಮತ್ಕಾರಗಳ ಮೂಲಕ ತನ್ನ ಅಸ್ತಿತ್ವವನ್ನು ತೋರಿಸುತ್ತಲೇ ಇದ್ದಾನೆ. ಯಶೋದೆ ನಂದನ ಅಂತಹ ಚಮತ್ಕಾರಗಳಿಗೆ, ಮಹಿಮೆಗಳಿಗೆ ಕೇವಲ ನಾಮಸ್ಮರಣೆಯಿಂದ ಮಾತ್ರ ದೇವರನ್ನು ಒಲಿಸಿಕೊಳ್ಳಬಹುದು ಎಂಬ ತತ್ವಕ್ಕೆ ಸಾಕ್ಷಿಯಾಗಿ ನಿಂತಿದೆ ಈ ಪಂಡರಾಪುರ. ಈ ಪಂಡರಾಪುರದ ವಿಠಲನ ಮಹಾಮಹಿಮೆಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಪಂಡರಾಪುರದ ಬಗ್ಗೆ ಈಗ ತಿಳಿಯೋಣ. ಹಿಂದೊಮ್ಮೆ ಕರ್ನಾಟಕದ ಭಾಗವೇ ಆಗಿದ್ದ ಸೊಲ್ಲಾಪುರ ಭೀಮಾ ನದಿಯ ದಂಡೆಯಲ್ಲಿರುವ ಪಂಡರಾಪುರಕ್ಕೆ ಲಕ್ಷಾಂತರ ಭಕ್ತರು ಭೇಟಿ ನೀಡುತ್ತಾರೆ. ಕೃಷ್ಣನ ಮಹಿಮೆಯನ್ನು ಹಾಡಿ ಕೊಂಡಾಡುತ್ತಾರೆ. ದಾಸ ಪರಂಪರೆಯು ಇದೇ ಕೃಷ್ಣನನ್ನು ಗುಣಗಾನ ಮಾಡುತ್ತಾ ಭಕ್ತಿ ಪರಂಪರೆಯನ್ನು ಮಣ್ಣಾಗದಂತೆ ಕಾಪಾಡಿಕೊಳ್ಳುತ್ತಾರೆ. ಪುರಂದರ ವಿಠಲ ಎಂದ ಕೂಡಲೇ ನಮಗೆ ಮೊದಲು ನೆನಪಾಗೋದೇ ಪುರಂದರ ದಾಸರ ಪದಗಳು. ಪುರಂದರ ದಾಸರಿಗೆ ಕೃಷ್ಣನಲ್ಲಿ, ಪಂಡರಾಪುರದ ವಿಠಲನಲ್ಲಿ ಇದ್ದ ಭಕ್ತಿಯ ಪರಾಕಾಷ್ಠೆಯನ್ನು ನಾವು ಅವರ ಹಾಡುಗಳಲ್ಲಿ ಕಾಣಬಹುದು. ಪಂಡರಾಪುರದಲ್ಲಿ ನಿಂತಿರುವ ಮಹಾಮಹಿಮ ವಿಠಲನ ಹಾಡಿ ಹೊಗಳಿದೆ ದಾಸ ಪರಂಪರೆ. ಸ್ನೇಹಿತರೆ, ಪಂಡರಾಪುರದಲ್ಲಿ ವಿಠಲರಾಯ ಇಟ್ಟಿಗೆ ಮೇಲೆ ನಿಂತಿದ್ದು ಯಾಕೆ? ಪಂಡರಾಪುರ ಅನ್ನುವ ಶ್ರೀ ಕ್ಷೇತ್ರ ಹುಟ್ಟಿದ್ದಾದರೂ ಹೇಗೆ? ಈ ಪಂಡರಾಪುರ ಕ್ಷೇತ್ರವು ಸೃಷ್ಟಿಯಾಗಿದ್ದೇ ಒಬ್ಬ ಶ್ರೀಕೃಷ್ಣ ಭಕ್ತನಿಂದ, ಭಕ್ತನಿಂದಾಗಿ, ಭಕ್ತರಿಗೋಸ್ಕರವೇ ಸೃಷ್ಟಿಯಾದ ಶ್ರೀ ಕ್ಷೇತ್ರವಿದು. ವಿಠಲ ಅನ್ನೋ ಹೆಸರಿನಲ್ಲಿಯೇ ಈ ದೇಗುಲದ, ಈ ದೇವರ ಹೆಸರು ನಿಂತಿದೆ. ವಿಟ್ಟ ಅಂದರೆ ಇಟ್ಟಿಗೆ ಎಂದೇ ಅರ್ಥ. ಇಟ್ಟಿಗೆ ಮೇಲೆ ನಿಂತಿರುವ ಪ್ರಭುವನ್ನು ಇಲ್ಲಿ ವಿಠಲ ಎಂದು ಕರೆಯುತ್ತಾರೆ. ವಿಠಲ ಅನ್ನೋ ಹೆಸರಿನಲ್ಲಿಯೇ ಈ ದೇಗುಲದ, ಈ ದೇವರ ಹೆಸರು ನಿಂತಿದೆ. ವಿಟ್ಟ ಅಂದರೆ ಇಟ್ಟಿಗೆ ಎಂದು ಅರ್ಥ.
ಇಟ್ಟಿಗೆ ಮೇಲೆ ನಿಂತಿರುವ ಪ್ರಭುವನ್ನು ಇಲ್ಲಿ ವಿಠಲ ಎಂದು ಕರೆಯುತ್ತಾರೆ. ಇನ್ನು ಪಾಂಡುರಂಗ ಎಂದು ಕರೆಯಲು ಕೂಡ ಒಂದು ಕಾರಣವಿದೆ. ದ್ವಾರಕೆಯಿಂದ ಇಲ್ಲಿಗೆ ಬಂದ ಕೃಷ್ಣನ ಮುಖದ ಮೇಲೆ ಬಿಳಿಯ ಮರಳು ಇದ್ದ ಕಾರಣ ಪಾಂಡುರಂಗ ಎಂದು ಕರೆಯಲಾಗುತ್ತದೆ. ಮರಾಠಿಯಲ್ಲಿ ಪಾಂಡ್ರ ಅಂದ್ರೆ ಬಿಳಿ ಬಣ್ಣವೆಂದರ್ಥ. ಹೀಗೆ ಹೆಸರು ಬರಲು ಇಟ್ಟಿಗೆಯ ಮೇಲೆ ಒಂಟಿಗಾಲಲ್ಲಿ ನಿಲ್ಲಲು ಹಾಗೂ ಸೊಂಟದ ಮೇಲೆ ಕೈಯಿಟ್ಟುಕೊಂಡು ನಿಂತಿರುವ ವಿಠಲನ ಹಿಂದೊಂದು ಬಹು ರೋಚಕ ಕಥೆ ಇದೆ. ಆ ಕಥೆಯ ಆರಂಭವಾಗುವುದು ಪುಂಡರೀಕ ಎಂಬ ಭಕ್ತನಿಂದ. ಸ್ನೇಹಿತರೆ, ಲೋಹದಂಡ ಎಂಬ ಊರಲ್ಲಿ ಒಬ್ಬ ವಿದ್ವಾನ್ ಬ್ರಾಹ್ಮಣ ಕುಟುಂಬವಿತ್ತು. ಆ ಕುಟುಂಬದಲ್ಲಿ ಜಾನುದೇವ ಎಂಬ ಕುಟುಂಬದ ಹಿರಿಯನಿದ್ದ. ಧಾರ್ಮಿಕ ವಿಚಾರವನ್ನು ಹೊತ್ತ ಈತ ಸದಾಚಾರಿಯಾಗಿದ್ದ. ಇವನ ಪುತ್ರ ಪುಂಡಲೀಕ ಅದಕ್ಕೆ ತದ್ವಿರುದ್ಧ. ತಂದೆ ತಾಯಿಗಳೆಂಬ ಭಯ ಭಕ್ತಿ ಇಲ್ಲದೆ ಸದಾ ಅವರೊಂದಿಗೆ ವಾಗ್ವಾದ ನಡೆಸುತ್ತಿದ್ದ. ಇವನಿಗೆ ಮದುವೆ ಮಾಡಿದರೆ ಎಲ್ಲವೂ ಸರಿ ಹೋಗುತ್ತೆ ಎಂದು ನಂಬಿದ ಜಾನುದೇವ ದಂಪತಿ ಅವನಿಗೆ ಮದುವೆ ಮಾಡುತ್ತಾರೆ. ಅದು ಇನ್ನೂ ವಿಪರೀತಕ್ಕೆ ಹೋಗುತ್ತದೆ. ಅವನು ಪತ್ನಿಯ ಕೈಗೊಂಬೆಯಾಗಿ ಹೋಗುತ್ತಾನೆ. ಹೆತ್ತವರೇ ಅವನಿಗೆ ಭಾರವೆನಿಸತೊಡಗುತ್ತಾರೆ. ತನ್ನ ಸ್ವಂತ ಸುಖದ ಹೊರತಾಗಿ ಬೇರೇನು ಯೋಚನೆ ಮಾಡದ ಸ್ಥಿತಿಗೆ ಪುಂಡರೀಕ ಬಂದು ನಿಲ್ಲುತ್ತಾನೆ. ತಂದೆ ತಾಯಿ ದೇಹಾಂತ್ಯವಾದರೆ ನನ್ನಂಥ ಸುಖಿ ಇನ್ನೊಬ್ಬನಿಲ್ಲ ಎಂದು ಅವನು ಭಾವಿಸತೊಡಗುತ್ತಾನೆ. ಈ ದುಃಖಕ್ಕೆ ಕೊನೆ ಯಾವಾಗ ಎಂದು ಪುಂಡರೀಕನ ಮಾತಾಪಿತರು ಯೋಚಿಸುತ್ತಿರುವಾಗ ಊರಿನಲ್ಲಿ ಕೆಲವು ಜನರು ಕಾಶಿ ಯಾತ್ರೆಗೆ ತೆರಳುತ್ತಿರುವುದು ಕಾಣುತ್ತದೆ. ಆ ಗುಂಪಿನಲ್ಲಿ ಅನೇಕ ವಯೋವೃದ್ಧರು ಇದ್ದರು. ಅವರ ಸೇವೆಯನ್ನು ಮಾಡುತ್ತಿರುವ ಮಕ್ಕಳನ್ನು ನೋಡಿದಾಗ ಪುಂಡರೀಕನ ತಂದೆ ತಾಯಿಗೆ ಒಂದು ರೀತಿಯ ಸಂಕಟವಾಗಲು ಶುರುವಾಯಿತು. ಪುಂಡರೀಕನು ಕೂಡ ಆ ಯಾತ್ರಿಕರನ್ನು ನೋಡಿದ. ಕಾಶಿ ಯಾತ್ರೆಯಿಂದ ಪುಣ್ಯ ಸಿಗಲಿದೆ ಎಂದು ಅರಿತ ಈತ ಕೂಡಲೇ ಅಲ್ಲಿಯ ಯಾತ್ರಿಕರನ್ನು ಮಾತನಾಡಿಸಿ ಕಾಶಿ ಯಾತ್ರೆಯ ಬಗ್ಗೆ
ಮಾಹಿತಿ ಸಂಗ್ರಹಿಸಿದ.
ಯಾವಾಗ ಕಾಶಿ ಯಾತ್ರೆಗೆ ಹೋದರೆ ಪಾಪಗಳೆಲ್ಲ ತೊಳೆದು ಹೋಗಿ ಪುಣ್ಯ ಲಭಿಸುತ್ತದೆ ಎಂದು ಅವನಿಗೆ ಗೊತ್ತಾಯಿತೋ ಕೂಡಲೇ ತಾನೂ ಕೂಡ ಹೊರಡಲು ಅಣಿಯಾದ. ನಿಮ್ಮೊಂದಿಗೆ ನಾನೂ ಬರುತ್ತೇನೆ ಎಂದು ವೃದ್ಧ ತಂದೆ ತಾಯಿಗಳು ಹಾಗೂ ಆತನ ಪತ್ನಿ ಕೇಳಿಕೊಂಡರು. ನಾಲ್ವರು ಕಾಶಿ ಯಾತ್ರೆಯತ್ತ ಮುಖ ಮಾಡಿದರು. ಕಾಲ್ನಡಿಗೆಯಲ್ಲಿಯೇ ಯಾತ್ರೆಯನ್ನು ಕೈಗೊಳ್ಳಬೇಕಾಗಿದ್ದ ಕಾರಣದಿಂದ ಆತನ ತಂದೆ ತಾಯಿ ಹಾಗೂ ಆತನ ಪತ್ನಿ ಮೂವರು ನಡೆಯಲು ಅಸಾಧ್ಯ ಎನ್ನುವ ಸ್ಥಿತಿಗೆ ತಲುಪಿದರು. ಕೂಡಲೇ ಪುಂಡಲೀಕ ತನ್ನ ಪತ್ನಿಯನ್ನು ಬೆನ್ನ ಮೇಲೆ ಹೊತ್ತುಕೊಂಡು ತಂದೆ ತಾಯಿಗಳ ಕುತ್ತಿಗೆಗೆ ಹಗ್ಗ ಹಾಕಿ ಎಳೆದುಕೊಂಡು ಹೊರಟ. ಹೀಗೆ ಹಾದಿ ಸವಿಯುತ್ತಿದ್ದಾಗ ಮಾರ್ಗ ಮಧ್ಯೆ ಕುಕ್ಕುಟ ಮುನಿಯ ಆಶ್ರಮವೊಂದು ದೊರೆಯುತ್ತದೆ. ಅಲ್ಲಿಯೇ ಅಂದು ತಂಗಲು ಸಜ್ಜಾದ ಪುಂಡಲೀಕ ಮುನಿಗಳನ್ನು ಕಾಶಿ ಯಾತ್ರೆಗೆ ಸಾಗಬೇಕಾದ ಮಾರ್ಗ ಯಾವುದು ಎಂದು ಕೇಳುತ್ತಾನೆ. ಪುಂಡರೀಕನ ಪ್ರಶ್ನೆಗೆ ಉತ್ತರಿಸಿದ ಮುನಿಗಳು, ನೋಡಪ್ಪ, ನಾನು ಇಲ್ಲಿಯವರೆಗೂ ಕಾಶಿಯ ಕಡೆ ಹೋಗಿಲ್ಲ.
ಹೀಗಾಗಿ ನನಗೆ ದಾರಿ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಗುರುಗಳ ವಾಸ್ತವ ನುಡಿಯನ್ನು ಅರಗಿಸಿಕೊಳ್ಳಲು ಪುಂಡರೀಕನಿಗೆ ಸಾಧ್ಯವಾಗುವುದಿಲ್ಲ. ಅಲ್ಲ ಸ್ವಾಮೀಜಿಗಳೇ, ಸನ್ಯಾಸಿಗಳು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಕಾಶಿಗೆ ಹೋಗಿ ಬರುತ್ತಾರೆ. ನೀವು ಇನ್ನೂ ಕಾಶಿಗೆ ಹೋಗಿಲ್ಲ ಅಂದರೆ ಅದು ಘೋರ ಪಾಪವಲ್ಲವೇ? ಇಷ್ಟು ಹೊತ್ತಿಗೆ ನೀವು ಕಾಶಿಗೆ ಹೋಗಿ ಬರಬೇಕಿತ್ತು, ಯಾಕೆ ಹೋಗಲಿಲ್ಲ ಎಂದು ವ್ಯಂಗ್ಯಗೊಂಡು ಹೇಳುತ್ತಾನೆ. ಪುಂಡರೀಕನ ಮಾತಿಗೆ ಕೇವಲ ನಸುನಕ್ಕು ಉತ್ತರಿಸಿದ ಮುನಿಗಳು ಸುಮ್ಮನೆ ಹೊರಟು ಹೋಗುತ್ತಾರೆ. ಆ ರಾತ್ರಿ ಅಲ್ಲಿಯೇ ಕಳೆದ ಪುಂಡರೀಕನಿಗೆ ಬೆಳಗಾಗುತ್ತಿದ್ದಂತೆ ಒಂದು ಅಚ್ಚರಿ ಕಾಣುತ್ತದೆ. ಅವನ ಆಧ್ಯಾತ್ಮಿಕ ದಿಕ್ಕನ್ನೇ ಬದಲಿಸುವ ಒಂದು ದೃಶ್ಯವನ್ನು ಪುಂಡರೀಕ ಆಶ್ರಮದಲ್ಲಿ ಕಾಣುತ್ತಾನೆ. ರಾತ್ರಿ ಅಲ್ಲಿ ಮಲಗಿದ್ದ ಪುಂಡರೀಕನಿಗೆ ಬೆಳಗ್ಗೆ ಹೆಣ್ಣು ಮಕ್ಕಳ ಮಾತುಗಳನ್ನು ಕೇಳಿ ಎಚ್ಚರವಾಗುತ್ತೆ. ಯಾರು ಇವರು ಎಂದು ಎದ್ದು ಬಂದು ನೋಡಿದಾಗ ಆಶ್ರಮದ ಆಚೆ ಮೂರು ಮಹಿಳೆಯರು ಕಸ ಗುಡಿಸಿ ತಿಳಿ ನೀರು ಹಾಕಿ ರಂಗೋಲಿ ಬಿಡಿಸುತ್ತಿರುತ್ತಾರೆ. ಇದನ್ನು ಕಂಡ ಪುಂಡರೀಕ ಅವರು ಯಾರು ಎಂದು ತಿಳಿದುಕೊಳ್ಳುವ ಕುತೂಹಲ ಮೂಡುತ್ತದೆ. ಹೀಗಾಗಿ ಅವರ ಬಳಿ ಹೋಗಿ, ಯಾರು ನೀವು, ಆಶ್ರಮದಲ್ಲಿ ಏನು ಮಾಡುತ್ತಿದ್ದೀರಿ ಎಂದು ಕೇಳುತ್ತಾನೆ. ಪುಂಡರೀಕನ ಪ್ರಶ್ನೆಗೆ ಉತ್ತರಿಸಿದ ಆ ಮೂವರು ಮಾತೆಯರು, ನಾವು ಈ ಭೂಮಿಯ ದೇವನದಿಗಳಾದ ಗಂಗೆ, ಯಮುನೆ, ಸರಸ್ವತಿ. ನಿತ್ಯ ಋಷಿಗಳ ಆಶ್ರಮವನ್ನು ಸ್ವಚ್ಛಗೊಳಿಸಲು ನಾವು ಇಲ್ಲಿ ಬರುತ್ತೇವೆ ಎಂದು ಉತ್ತರಿಸುತ್ತಾರೆ. ಈ ಮಾತಿಗೆ ಪುಂಡರೀಕ ದಿಗಿಲು ಬಿದ್ದು ಬಿಡುತ್ತಾನೆ. ಕುಕ್ಕುಟ ಮುನಿಗಳ ತಪೋಶಕ್ತಿ ಎಂತಹುದು, ಅವರ ಮಹಾತ್ಮೆ ಏನು ಎಂದು ಅರಿತ ಪುಂಡರೀಕ ಅವರಿಗೆ ಈ ರೀತಿ ಮಾತನಾಡಬಾರದಾಗಿತ್ತು ನಾನು ಎಂದು ಒಳಗೊಳಗೆ ಪಶ್ಚಾತ್ತಾಪ ಪಡುತ್ತಾನೆ. ಅದು ಅಲ್ಲದೆ ತಾನು ಮಾಡಿದ ಪಾಪದ ಅರಿವು ಅವನಿಗೆ ಆಗುತ್ತದೆ. ತಂದೆ ತಾಯಿಗಳನ್ನು ಹಗ್ಗದಿಂದ ಎಳೆದುಕೊಂಡ ಬಂದ ನೆನಪಾಗಿ ಪಶ್ಚಾತ್ತಾಪ ಪಡುತ್ತಾನೆ. ಸ್ನೇಹಿತರೆ, ಈ ಕಥೆಯ ಮುಂದಿನ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.